ರೋಹಿತ್ ರೆಸ್ಟ್ ಮಾಡ್ತಿರೋ ಟೈಮಲ್ಲಿ ಮನೆ ನೋಡ್ತಾ ಇದ್ದವನಿಗೆ ಮೇನ್ ಡೋರ್ ನೋಡ್ಬೇಕಾದ್ರೆ ಏನೋ ಸರಿ ಇಲ್ಲ ಅಂತ ಫೀಲ್ ಆಯ್ತು. ಅವನ ಅದ್ರ ಹತ್ರ ಹೋಗಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋದಕ್ಕೆ ಶುರು ಮಾಡ್ದ. ಅಷ್ಟೊತ್ತಿಗೆ ರೋಹಿತ್ಗೆ ಎಚ್ಚರ ಆಗಿತ್ತು. ಅಮೋಘ್ ಏನೋ ಯೋಚನೆ ಮಾಡ್ತಿರೋದನ್ನ ನೋಡಿ ರೋಹಿತ್, ಯಾಕೆ ಅಮೋಘ್ ಹಾಗೆ ನೋಡ್ತಿದ್ದೀರಾ, ಏನಾಯ್ತು ಅಂತ ಕೇಳ್ದ. ಅಮೋಘ್, ನೀವೀ ಮನೆಗೆ ಮೂವ್ ಆದ್ಮೇಲೆ ನಿಮ್ ಲೈಫ್ ಹೆಂಗಿದೆ ಅಂತ ಕೇಳ್ದ. ಅಚಾನಕ್ಕಾಗಿ ಬಂದ ಪ್ರಶ್ನೆ ಕೇಳಿ ರೋಹಿತ್ ಅವಕ್ಕಾದ. ಆದ್ರೆ ಅದ್ರ ಬಗ್ಗೆ ಯೋಚಿಸಿದಾಗ ಅವನಿಗೆ ಯಾಕೋ ಅನುಮಾನ ಬಂತು. ಅವನ ಆಶ್ಚರ್ಯದಿಂದ, ನೀವ್ ಹೇಳಿದ್ಮೇಲೆ ನನಗೂ ಅನಿಸ್ತಿದೆ ನೋಡಿ, ಮೊದಲು ನನ್ನ ಹಳೆ ಮನೇಲಿದ್ದಾಗ ನನ್ನ ಬಿಸ್ನೆಸ್ ಸಿಕ್ಕಾಪಟ್ಟೆ ಚೆನ್ನಾಗಿ ನಡೀತಿತ್ತು. ಆದ್ರೆ ಈ ಮನೆಗೆ ಮೂವ್ ಆದ್ಮೇಲೆ ಯಾಕೋ ಸ್ವಲ್ಪ ಇನ್ಕಮ್ ಕಡಿಮೆ ಆಗ್ತಿರೋ ಹಂಗ ಅನಿಸ್ತಿದೆ. ನಾನಿಷ್ಟು ದಿನ ಮಾರ್ಕೆಟಲ್ಲಿ ಸ್ಕೋಪ್ ಕಡಿಮೆ ಇರ್ಬೋದು ಅಂತ ಅನ್ಕೊಂಡಿದ್ದೆ, ಯಾಕೆ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ದ. ಅಮೋಘ್, ನಾನು ರೀಸೆಂಟ್ ಆಗಿ ಒಂದು ಪೆಂಟ್ ಹೌಸ್ಗೆ ಮೂವ್ ಆಗಿದ್ದೀನಿ, ಆದ್ರೆ ಇಂಟೀರಿಯರ್ ಅಲ್ಲಿ ಸ್ವಲ್ಪ ಚೇಂಜ್ ಮಾಡಬೇಕು ಅನ್ನೋ ಯೋಚನೆ ಬಂದಿತ್ತು. ಆಗ ನನ್ನ ಫ್ರೆಂಡ್ ಒಬ್ರು ವಾಸ್ತುಶಾಸ್ತ್ರಕ್ಕೆ ಸಂಬಂಧಿಸಿದ ಒಂದು ಬುಕ್ ಕೊಟ್ರು ಅಂತ ಹೇಳಿ ರೋಹಿತ್ ಮುಖ ನೋಡ್ದ. ಅಮೋಘನ್ ಮಾತು ಕೇಳಿ ರೋಹಿತ್ಗೆ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯ್ತು. ಅವನು, ನಾನೇ ನಿಂತದ್ದನ್ನೆಲ್ಲ ನಂಬೋನಲ್ಲ, ಆದ್ರೆ ನಿಮ್ಮ ಮಾತನ್ನ ಕೇಳಿ ಈಗ ನನಗೂ ತಿಳ್ಕೋಬೇಕು ಅಂತ ಅನಿಸ್ತಿದೆ, ಹೇಳಿ ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಕೇಳ್ದ. ಅಮೋಘ್ ಸ್ವಲ್ಪ ಯೋಚಿಸಿ, ಈ ಮೇನ್ ಡೋರ್ ಎಕ್ಸಾಕ್ಟ್ ಬ್ಯಾಕ್ ಡೋರ್ಗೆ ನೇರವಾಗಿದೆ, ಹೀಗೆ ಒಂದಕ್ಕೊಂದು ಆಪೋಸಿಟ್ ಇರೋದು ನೋಡಿದ್ರೆ ಮನೆ ಡೋರ್ ಮೂಲಕ ಎಷ್ಟೇ ಪಾಸಿಟಿವ್ ಎನರ್ಜಿ ಒಳಗ್ ಬಂದ್ರು ಅದೆಲ್ಲ ಬ್ಯಾಕ್ ಡೋರಿಂದ ಹೊರಗೆ ಹೋಗ್ತಿದೆಯೇನೋ ಅಂತ ಅನ್ಸುತ್ತೆ ಅಂತಂದ. ಅದನ್ನ ಕೇಳಿ ರೋಹಿತ್ ಆ ಮನೇಲಿ ಕಳೆದ ದಿನಗಳನ್ನ ನೆನ್ಪು ಮಾಡ್ಕೊಂಡ. ನಿಜ ಅಮೋಘ್, ನೀವ್ ಹೇಳ್ತಾ ಇರೋದು ಕೇಳಿ ನನಗೂ ಹಾಗೆ ಅನ್ನಿಸ್ತಿದೆ. ನಾನು ಹಳೆ ಮನೇಲಿದ್ದಾಗ ಯಾರೇ ಬಂದ್ರು ಅವ್ರಿಗೆ ಹಾಲಲ್ಲಿ ಸ್ವಲ್ಪ ಟೈಮ್ ಕೂರ್ಬೇಕು ಅಂತ ಅನ್ನಿಸ್ತಿತ್ತು. ಆದ್ರೆ ಈ ಮನೆಗೆ ಬಂದ್ರೆ ಸಾಕು, ಡೈರೆಕ್ಟ್ ಆಗಿ ಬ್ಯಾಕ್ ಡೋರಿಂದ ಗಾರ್ಡನ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ. ಅಮೋಘ್, ಮಿಸ್ಟರ್ ರೋಹಿತ್, ನೀವು ಯಾವ್ದಾದ್ರೂ ವಾಸ್ತುಶಾಸ್ತ್ರದ ಎಕ್ಸ್ಪರ್ಟ್ನ ಒಂದ್ಸಲ ಕರೆಸಿ ಅವ್ರ ಒಪಿನಿಯನ್ ಕೇಳೋದು ಬೆಟರ್ ಅನ್ಸುತ್ತೆ. I am sure ನಿಮಗಿದ್ರಿಂದ ಏನಾದ್ರೂ ಖಂಡಿತ ಹೆಲ್ಪ್ ಆಗುತ್ತೆ ಅಂದ. ಅಮೋಘ್ ಮಾತು ರೋಹಿತ್ಗೆ ಸರಿ ಅನ್ನಿಸ್ತು. ಅವನು ಓಕೆ ಅಂತ ತಲೆ ಆಡಿಸ್ತಾ, ಖಂಡಿತವಾಗ್ಲೂ ನಾನು ಅವರನ್ನ ಕನ್ಸಲ್ಟ್ ಮಾಡ್ತೀನಿ ಮಿಸ್ಟರ್ ಅಮೋಘ್, ನೀವಿವತ್ತಿಲ್ಲಿಗೆ ಬಂದಿದ್ದು ನನಗೆ ತುಂಬಾ ಹೆಲ್ಪ್ ಆಯ್ತು, thank you so much ಅಂದ. ಅಮೋಘ್ ಮುಗುಳ್ನಕ್ಕು, thank you ಎಲ್ಲ ಏನೂ ಬೇಡ ಮಿಸ್ಟರ್ ರೋಹಿತ್, ನನ್ನ ಹತ್ರ ಇರೋ ಬುಕ್ಕಿನ ಒಂದು ಕಾಪಿ ನಿಮಗೂ ಕಳಿಸ್ತೀನಿ, ಆಗ ನಿಮ್ಗೆ ಇದ್ರ ಬಗ್ಗೆ ಇನ್ನೂ ನಾಲೆಜ್ ಸಿಗುತ್ತೆ ಅಂತ ಹೇಳ್ದವನು ಟೇಬಲ್ ಮೇಲಿದ್ದ ಮೊಬೈಲ್ ಎತ್ಕೊಂಡು, ಓಕೆ ಮಿಸ್ಟರ್ ರೋಹಿತ್, ನಾನಿನ್ನು ಹೊರಡ್ತೀನಿ, ನಾನು ಹಾಸ್ಪಿಟಲ್ಗೆ ಬೇರೆ ಹೋಗ್ಬೇಕು, ಇಷ್ಟರಲ್ಲಿ ಅಪ್ಪನಿಗೆ ಪ್ರಜ್ಞೆನೂ ಬಂದಿರ್ಬೋದು ಅಂದ. ರೋಹಿತ್, ಓಕೆ ಹಾಗಿದ್ರೆ ನಾನು ನನ್ನ ಡ್ರೈವರ್ಗೆ ಹೇಳಿ ಹಾಸ್ಪಿಟಲ್ ತನಕ ಬಿಡೋದಕ್ಕೆ ಹೇಳ್ತೀನಿ ಅಂತ ಹೇಳ್ತಾ ಪಾರ್ಕಿಂಗ್ ಲಾಟ್ ತನಕ ಬಂದು ಅಮೋಘನ್ ಕಳಿಸ್ಕೊಟ್ಟ. ಅಮೋಘ್ ಹಾಸ್ಪಿಟಲ್ಗೆ ವಾಪಸ್ ಬಂದಾಗ ರಮಣ್ಗೆ ಆಲ್ರೆಡಿ ಪ್ರಜ್ಞೆ ಬಂದಿತ್ತು. ಅಮೋಘ್ ವಾರ್ಡ್ಗೆ ಬಂದಿದ್ನ ನೋಡಿದ ಡಾಕ್ಟರ್ ಚಿತ್ರ ಅವನ ಹತ್ರ ಬಂದು, ಓ ಅಮೋಘ್ ಅಂತೂ ಬಂದ್ರಾ ಅಂತ ಕೇಳಿದ್ಲು. ಅಮೋಘ್, ಡಾಕ್ಟರ್ ಅಪ್ಪ ಹೇಗಿದ್ದಾರೆ, ಆಪರೇಷನ್ ಅಲ್ಲಿ ಏನೂ ಕಾಂಪ್ಲಿಕೇಶನ್ಸ್ ಆಗಿಲ್ಲ ತಾನೆ ಅಂತ ಕೇಳ್ದ. Chitra, everything is fine Amogh, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಆಪರೇಷನ್ ಅಲ್ಲೂ ಎಲ್ಲ ನಾವು ಅನ್ಕೊಂಡ ಹಾಗೆ ಆಯ್ತು, ಈಗ ನಾವು ನಿಮ್ ತಂದೆನ ಜಸ್ಟ್ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ದೀವಿ ಅಷ್ಟೇ ಅಂತ ಹೇಳ್ತಾ ವಾಚ್ ನೋಡ್ಕೊಂಡು, ಓಹ್ ನಾನು ರೌಂಡ್ಸಿಗೆ ಹೋಗ್ಬೇಕು, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು.
ಅಮೋಘ್ ರಮಣ್ ಹತ್ರ ಬಂದಾಗ ಅವರು, ಅಮೋಘ್, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು ಅಂತ ಹೇಳಿದ್ರು. ಅಮೋಘ್ ಅವ್ರ ಮಾತನ್ನ ಅಲ್ಲಿಗೆ ಸ್ಟಾಪ್ ಮಾಡ್ತಾ, ಅಪ್ಪ ಪ್ಲೀಸ್ ನೀವು ಮಾತಾಡೋರಂತೆ, ಆದ್ರೆ ಮೊದಲು ರೆಸ್ಟ್ ತಗೊಳ್ಳಿ, ನೀವು ಸ್ವಲ್ಪ ರಿಕವರ್ ಆಗಿ ಆಮೇಲೆ ಆರಾಮಾಗಿ ಇಬ್ರು ಮಾತಾಡೋಣ, ಓಕೆ ಅಂದ. ಅಮೋಘ್ಗೆ ಈಗ ರಮಣ್ ಏನ್ ಮಾತಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಚೆನ್ನಾಗ್ ಗೊತ್ತಿತ್ತು. ಅವನ್ಗೆ ಈಗ ಅರಸು ಫ್ಯಾಮಿಲಿ ಮತ್ತೆ ಅಲ್ಲಿ ನಡೆದಿದ್ದ ಜಗಳದ ಬಗ್ಗೆ ಮಾತಾಡೋದಕ್ಕೆ ಇಷ್ಟ ಇರಲಿಲ್ಲ. ಈ ಸಲ ಏನಾದ್ರೂ ಮಾಡಿ ಅವ್ರಿಗೆಲ್ಲ ಬುದ್ಧಿ ಕಲಿಸ್ಲೇಬೇಕು ಅಂತ ಅಮೋಘ್ ಡಿಸೈಡ್ ಮಾಡಿದ್ದ. ಅಮೋಘ್ ಹಾಗೆ ಹೇಳಿದ್ ನೋಡಿ ರಮಣ್ಗೆ ನೆಕ್ಸ್ಟ್ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಗಾಗಿ ಅವರು ಸರಿ ಅಂತ ತಲೆ ಆಡಿಸ್ತಾ ಮತ್ತೆ ನಿದ್ದೆಗೆ ಜಾರಿದ್ರು. ಮಾರನೇ ದಿನ ಸರಿಯಾದ ಸಮಯಕ್ಕೆ ಅಮೋಘ್ ಅರಸು ಮ್ಯಾನ್ಷನ್ಗೆ ಬಂದಿದ್ದ. ಅಲ್ಲಿ ಧೀರಜ್ ಅರಸ್ ಆಲ್ರೆಡಿ ಚೇರ್ ಮೇಲೆ ಕೂತ್ಕೊಂಡಿದ್ರು. ಉಳಿದ ಮೆಂಬರ್ಸ್ ಕೂಡ ಅವ್ರ ಸುತ್ತಲೂ ಕೂತು ಮುಂದೇನಾಗುತ್ತೋ ಅಂತ ಟೆನ್ಷನ್ ಅಲ್ಲಿ ಕಾಯ್ತಿದ್ರು. ಅಮೋಘ್ ಹಾಲ್ ಒಳಗೆ ಎಂಟರ್ ಆಗಿದ್ದೆ ತನ್ಮಯ್ ಸಿಟ್ಟಿಂದ ಎದ್ ನಿಂತ. ಅವನ್ ಅಮೋಘನ್ ಹತ್ರ ಬರ್ತಾ, ನಿನ್ನೆ ಅಷ್ಟೊಂದು ನಡೆದಿದ್ದು ಸಾಕಾಗ್ಲಿಲ್ವಾ, ಆದ್ರೂ ಮತ್ತೆ ಇಲ್ಲಿಗೆ ಬಂದಿದ್ಯಾ? ಅಮೋಘ್ ತನ್ಮಯ್ ಮಾತಿಗೆ ಏನೂ ರಿಯಾಕ್ಟ್ ಮಾಡದೆ ಧೀರಜ್ ಕಡೆ ತಿರುಗ್ದ. ಅವ್ನ್ ಸೀರಿಯಸ್ ಆಗಿ, ನಾನ್ ಹೇಳಿದ ವಿಷಯ ಏನಾಯ್ತು? ಈಗಾಗ್ಲೇ ನಿಮಗ್ ಕೊಟ್ಟಿದ್ದ ಒಂದು ದಿನ ಕಳೆದಿದೆ, ದುಡ್ಡು ರೆಡಿ ತಾನೆ ಅಂತ ಕೇಳ್ದ. ಧೀರಜ್ ಬೇಜಾರಲ್ಲಿ, ಅಮೋಘ್ ಹಾಗೆಲ್ಲ ಮಾತಾಡ್ಬಿಡ್ವೋ, ನಿನ್ನ ಫ್ಯಾಮ್ಲಿ ಬೀದಿಗ್ ಬೀಳದ್ನ ನೋಡೋದು ನಿಂಗೆ ಇಷ್ಟ ಆಗುತ್ತಾ ಹೇಳು? ನೀನು ಕೂಡ ಇದೇ ಫ್ಯಾಮ್ಲಿಗೆ ಸೇರ್ದೋಂತಾನೆ ಅಂತ ಕೇಳಿದ್ರು. ಅದಕ್ಕೆ ಅಮೋಘ್ ಸ್ಮೈಲ್ ಮಾಡ್ತಾ, ನಾನೀ ಫ್ಯಾಮ್ಲಿಗೆ ಸೇರಿದವನ? ಏನ್ ಹೇಳ್ತಿದ್ರಿ ಚಿಕ್ಕಪ್ಪ, ಎರಡು ವರ್ಷದ ಹಿಂದೆನೆ ನೀವೆಲ್ಲ ನನ್ನನ್ನ ಮನೆಯಿಂದ ಹೊರಗೆ ಹಾಕಿದ್ರಿ. ಅದರ ನಂತರ ನಾನ್ ಬದುಕಿದೀನೋ ಸತ್ತಿದೀನೋ ಅಂತ ಒಂದು ದಿನ ನೋಡಕ್ ಬರ್ಲಿಲ್ಲ. ಈಗ ಸಡನ್ ಆಗದ್ ಹೇಗ್ ನಾನು ಈ ಫ್ಯಾಮ್ಲಿಗೆ ಸೇರ್ದೆ? ಅಷ್ಟಕ್ಕೂ ಇಲ್ಲಿರೋರು ಯಾರೂ ನನ್ನನ್ನ ಈ ಫ್ಯಾಮ್ಲಿಯವನು ಅಂತ ಕನ್ಸಿಡರ್ ಮಾಡಿಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು ಅಂದ. ಅಮೋಘನ್ ಮಾತ್ಗೆ ಧೀರಜ್ಗೆ ಹೇಗೆ ಆನ್ಸರ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಮೋಘ್ ಮತ್ತೆ ತನ್ನ ಮಾತನ್ನ ಕಂಟಿನ್ಯೂ ಮಾಡ್ತಾ, ನಿನ್ನೆ ಅಪ್ಪಂಗೆ ನಿಮ್ಮ ಚುಚ್ಚು ಮಾತುಗಳಿಂದ ಹಾರ್ಟ್ ಅಟ್ಯಾಕ್ ಆಗಿ ಆಸ್ಪತ್ರೆ ಸೇರೋ ಹಾಗಾಯ್ತು. ಅವ್ರಿಗೆ ಮೇಜರ್ ಆಪರೇಷನ್ ಕೂಡ ಆಯ್ತು. ಆದ್ರೆ ನಿಮ್ಮಲ್ಲಿ ಎಷ್ಟು ಜನ ಅಪ್ಪನ್ ನೋಡೋದಕ್ಕೆ ಬಂದ್ರಿ? ಅಟ್ಲೀಸ್ಟ್ ನೀವು ಒಂದು ಫೋನ್ ಕಾಲ್ ಮಾಡಿದ್ರು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿತ್ತು. ನಿಮ್ಮ ಅಣ್ಣನ ಹೆಲ್ತ್ ಬಗ್ಗೆ ನೀವು ವಿಚಾರಿಸಿದ್ರಾ? ನಾವು ಕಷ್ಟ ಕಾಲದಲ್ಲಿದ್ದಾಗ ನಮ್ಮ ಕಡೆ ತಿರುಗೂ ನೋಡಲ್ಲ, ಆದ್ರೆ ನಿಮ್ಗಳ ಕಷ್ಟ ಆದಾಗ ನಾವು ಎಲ್ಲಾದ್ನೂ ಬಿಟ್ಟು ನಿಮ್ ಜೊತೆ ನಿಂತಿರ್ಬೇಕು. ನೋಡಿ, ಜಾಸ್ತಿ ಮಾತುಗಳು ಬೇಡ, ನನಗ್ ನನ್ನ ಹಣ ವಾಪಸ್ ಕೊಟ್ಬಿಡಿ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ದ. ಆಗ ತುಷಾರ್ ಅಮೋಘ್ ಹತ್ರ ಬಂದ. ಅವನು ಅಮೋಘನ್ ಭುಜದ ಮೇಲೆ ಕೈ ಇಟ್ಟು, ಅಮೋಘ್ ಬ್ರೋ ಪ್ಲೀಸ್ ಹಿಂಗ್ ಮಾತಾಡ್ಬೇಡ, ನೀನ್ ಹಿಂಗ್ ಮಾಡೋದ್ರಿಂದ ಅರಸು ಫ್ಯಾಮಿಲಿ ಬೀದಿಗೆ ಬರುತ್ತೆ, ಇದು ನಿನಗೂ ಗೊತ್ತಿದೆ ಅಂತ ಅಮೋಘನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ದ. ಅಮೋಘ್, ನೋಡು ತುಷಾರ್, ನಾನ್ ನಿನ್ನ ನನ್ನ ಸ್ವಂತ ತಮ್ಮ ಅಂತಾನೆ ಅನ್ಕೊಂಡಿದ್ದೀನಿ. ನೀನು ಕೂಡ ಎರಡು ವರ್ಷದ ಹಿಂದೆ ಎಲ್ರೂ ನನ್ನ ವಿರುದ್ಧ ನಿಂತಾಗ ನಂಗೆ ಸಪೋರ್ಟ್ ಮಾಡಿದ್ದೆ. ನಿನಗಿಲ್ಲಿ ನಡೆದಿರೋ ವಿಷಯ ಗೊತ್ತಾದ್ರೆ ನಾನ್ ಮಾಡ್ತಿರೋದು ಸರಿನಾ ತಪ್ಪಾ ಅಂತ ನಿನಗೆ ತಿಳಿಯುತ್ತೆ ಅಂದ. ಧೀರಜ್ ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅವನು ಇನ್ನೊಂದ್ಸಲ, ಪ್ಲೀಸ್ ಅಮೋಘ್, ನಾವಿದಕ್ಕೇನಾದ್ರೂ ಒಂದ್ ದಾರಿ ಹುಡುಕ್ಬೋದು ಅಂದ್ರು. ಈಗ ಅಮೋಘ್ಗೆ ತುಂಬಾ ಕೋಪ ಬಂತು. ಅವನು, ಇನ್ನೇನ್ ಮಾಡ್ಬೇಕು ಅಂತ ನೀವ್ ಹೇಳ್ತೀರಾ ಚಿಕ್ಕಪ್ಪ? ನಿಮ್ ಹೆಂಡತಿ ಮತ್ತೆ ನಿಮ್ ಮಗ ನನ್ನನ್ನ ಮನಸ್ಸಿಗೆ ಬಂದಾಗ ಇನ್ಸಲ್ಟ್ ಮಾಡೋದಕ್ ಬಿಡ್ಲಾ? ಅವ್ರು ಮಾಡಿರೋ ಕೆಲಸದಿಂದ ಅಪ್ಪನ್ ಪ್ರಾಣಕ್ಕೆ ಕೂತ್ ಬಂದಿತ್ತು. ನಾನಿನ್ನ ಸಹಿಸ್ಕೊಂಡಿರೋದಕ್ಕಾಗಲ್ಲ. ಧೀರಜ್ ಅದನ್ ಕೇಳಿ ಒಂದ್ಸಲ ಡೀಪಾಗಿ ಉಸಿರು ತಗೊಂಡ್ರು. ಹಿಂದಿನ ದಿನ ಪ್ರತಿಮಾ ಮತ್ತೆ ತನ್ಮಯ್ ಇಬ್ರು ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ ಅಂತ ಅವ್ರಿಗೂ ಚೆನ್ನಾಗ್ ಗೊತ್ತಿತ್ತು. ಆದ್ರೂ ಧೀರಜ್, ನೋಡು ಅಮೋಘ್, ಇದು ಕೇವಲ ನಮ್ಮಿಬ್ಬರಿಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ, ಇದರಲ್ಲಿ ನಮ್ಮ ಹೋಲ್ ಫ್ಯಾಮಿಲಿ ಫ್ಯೂಚರ್ ಇದೆ. ಹಾಗಾಗಿ ನಾನೊಬ್ಬನೇ ಡಿಸಿಷನ್ ತಗೊಳ್ಳೋದಕ್ಕಾಗಲ್ಲ. ನಾನು ನಿನ್ನೆನೆ ನಿನ್ನ ತಾತಂಗೆ ಕಾಲ್ ಮಾಡಿದ್ದೀನಿ. ಅವ್ರು ಇನ್ನೇನ್ ಸ್ವಲ್ಪ ಟೈಮಲ್ಲಿ ಇಲ್ಲಿಗೆ ಬಂದ್ಬಿಡ್ತಾರೆ. ಅವ್ರು ಬಂದ್ಮೇಲೆ ನಾವೆಲ್ಲ ಕೂತು ಡಿಸ್ಕಸ್ ಮಾಡೋಣ. ಅದರ ನಂತರ ಏನ್ ಮಾಡೋದು ಅನ್ನೋದನ್ನ ನಿನಗೆ ಬಿಡ್ತೀನಿ, ಆಯ್ತಾ ಅಂದ್ರು. ಅಮೋಘ್ಗೆ ಅವನ್ ತಾತನೇ ಅಲ್ಲಿ ತನಕ ಬರ್ತಿದ್ದಾರೆ ಅಂತ ಕೇಳಿ ಸರ್ಪ್ರೈಸ್ ಆಯ್ತು. ಅದಕ್ಕೆ ಅವನು ಬೇರೆ ಏನು ಯೋಚನೆ ಮಾಡದೆ ಅವ್ರ ಮಾತಿಗೆ ಒಪ್ಪಿಗೆ ಕೊಟ್ಟ. ಅಮೋಘ್ ಹೊರಗೆ ಬಂದು ಕಾರಲ್ಲಿ ಕೂತಿದ್ದೆ, ಅವನ್ ಫೋನ್ ರಿಂಗ್ ಆಯ್ತು. ಕಾಲ್ ಶ್ರೀಲೀಲಾ ಕಡೆಯಿಂದ ಬರ್ತಿತ್ತು. ಸೊ ಅಮೋಘ್ ಇಮಿಡಿಯೇಟ್ ಆಗಿ ರಿಸೀವ್ ಮಾಡಿ ಕಿವಿ ಹತ್ರ ಹಿಡ್ಕೊಂಡ. ಅವನು ಕಾಲ್ ರಿಸೀವ್ ಮಾಡಿದ್ದೆ ಇನ್ನೊಂದ್ ಸೈಡಿಂದ ಶ್ರೀಲೀಲಾ, ಅಮೋಘ್ ಎಲ್ಲಿದ್ಯಾ ನೀನು ಅಂತ ಕೇಳಿದ್ಲು. ಅಮೋಘ್, ನಾನೀಗ ಮುಂಬೈಗೆ ಬಂದಿದ್ದೀನಿ ಶ್ರೀ, ಆದಷ್ಟು ಬೇಗ ಮನೆಗೆ ಬರ್ತೀನಿ ಅಂದ. ಶ್ರೀಲೀಲಾ, ಸರಿ ಅಮೋಘ್, ಯಾಕೆ ನಿನ್ ಧ್ವನಿ ಹೀಗಿದೆ, are you okay ಅಂತ ಕಾಳಜಿಯಿಂದ ಕೇಳಿದ್ಲು. ಹಾಗೇನಿಲ್ಲ ಶ್ರೀ, ಸ್ವಲ್ಪ ಕೆಲ್ಸದ ಸ್ಟ್ರೆಸ್ಸು, ನೀನು ಕಾಲ್ ಮಾಡಿರೋ ವಿಷಯ ಹೇಳೇ ಇಲ್ಲ ಅಂತ ಅಮೋಘ್ ಆದಷ್ಟು ನಾರ್ಮಲ್ ಆಗಿ ಮಾತಾಡೋದಕ್ಕೆ ಟ್ರೈ ಮಾಡ್ದ. ಶ್ರೀಲೀಲಾ, ಏನಿಲ್ಲ, ನಿನ್ನ ಮಿಸ್ ಮಾಡ್ಕೋತಿದ್ದೆ, ಅದಕ್ಕೆ ಕಾಲ್ ಮಾಡಿದೆ ಅಂದಾಗ ಅಮೋಘ್ಗೆ ಇಷ್ಟೊತ್ತಿದ್ದ ಬೇಜಾರು, ಕೋಪ ಎಲ್ಲ ಹೊರಟೋಯ್ತು. ಅವನು, ನಾನು ಆಲ್ರೆಡಿ ವಾಪಸ್ ಏರ್ಪೋರ್ಟ್ ಕಡೆ ಹೊರಟಿದ್ದೀನಿ ಶ್ರೀ, ಇನ್ನೊಂದು ಟೂ ಅವರ್ಸಲ್ಲಿ ಅಲ್ಲಿ ಇರ್ತೀನಿ ಅಂತ ಹೇಳ್ತಾ ಕಾಲ್ ಕಟ್ ಮಾಡ್ದ. ಈಗಂತೂ ಡಾಕ್ಟರ್ ಚಿತ್ರ ರಮಣ್ ಅವ್ರನ್ನ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು. ಸೊ ಅವ್ರ ಬಗ್ಗೆ ಟೆನ್ಷನ್ ಇರಲಿಲ್ಲ. ಹಾಗಾಗಿ ಅಮೋಘ್ ಒಂದ್ಸಲ ತನ್ನ ಪೇರೆಂಟ್ಸ್ಗೆ ಕಾಲ್ ಮಾಡಿ ನಂತರ ಬೆಂಗಳೂರಿಗೆ ಹೊರಟ. ಅಮೋಘ್ ಪೆಂಟ್ ಹೌಸ್ಗೆ ರಿಟರ್ನ್ ಆದಾಗ ಶ್ರೀಲೀಲಾ ಮತ್ತೆ ಭಾನು ಇಬ್ರು ಆಲ್ರೆಡಿ ರೆಡಿಯಾಗಿ ಅವನಿಗೋಸ್ಕರ ವೇಟ್ ಮಾಡ್ತಾ ನಿಂತಿದ್ರು. ಅಮೋಘ್ ಶ್ರೀಲೀಲಾನ ನೋಡಿದ್ದೆ ಖುಷಿಯಿಂದ ಹಗ್ ಮಾಡ್ತಾ, ಶ್ರೀ I missed you ಅಂತ ಹೇಳ್ದ. ಅದಕ್ಕೆ Sreeleela, I missed you too Amogh, ಈಗ ನಾವೆಲ್ಲ ಒಂದು ವಾಕ್ ಹೋಗಿ ಬರೋಣವಾ, ನೀನಿವತ್ತು ನನ್ನ ಶಾಪಿಂಗ್ ಬ್ಯಾಗ್ಸ್ ಎಲ್ಲ ಕ್ಯಾರಿ ಮಾಡ್ಬೋದು ಅಂತ ಟೀಸಿಂಗ್ ಟೋನಲ್ಲಿ ಹೇಳಿದ್ಲು. ಅಮೋಘ್, ಓ ಶ್ಯೂರ್, ಇಂಥ ಆಪರ್ಚುನಿಟಿನ ನಾನ್ ಮಿಸ್ ಮಾಡ್ಕೊಳ್ಳಲ್ಲಪ್ಪ ಅಂತ ಹೇಳ್ತಾ ಶ್ರೀಲೀಲಾ ಹಿಂದೆ ಹೊರಟ. ಶ್ರೀಲೀಲಾ, ಭಾನು ಮತ್ತೆ ಅಮೋಘ್ ಮೂರು ಜನ ವಾಕ್ ಮಾಡ್ತಾ ಅಲ್ಲೇ ಹತ್ರದಲ್ಲಿದ್ದ ಒಂದು ಜ್ಯುವೆಲ್ರಿ ಶಾಪಿಗೆ ಹೋದ್ರು. ಅದರಲ್ಲಿ ಒಂದೊಂದೇ ಜ್ಯುವೆಲ್ರಿ ನೋಡ್ತಾ ಇರ್ಬೇಕಾದ್ರೆ ಶ್ರೀಲೀಲಾ ಕಣ್ಣಿಗೆ ಒಂದು ಜ್ಯುವೆಲ್ರಿ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅಮೋಘ್ ಅದನ್ನ ಅಬ್ಸರ್ವ್ ಮಾಡಿ ಸ್ಮೈಲ್ ಮಾಡ್ತಾ, ಏನ್ ಶ್ರೀ, ಆ ಜ್ಯುವೆಲ್ರಿ ಇಷ್ಟ ಆಯ್ತಾ, ಟ್ರೈ ಮಾಡ್ತೀಯಾ ಅಂತ ಕೇಳ್ದ. ಅದಕ್ಕೆ ಶ್ರೀಲೀಲಾ, ನಂಗೆ ಬೇಕು ಅಂದ್ರೆ ನೀನ್ ಕೊಡಿಸ್ತೀಯಾ? ಅಲ್ಲಿ ಪ್ರೈಸ್ ಟ್ಯಾಗ್ ನೋಡು ಅಮೋಘ್, ಇದಕ್ಕೆ ಹದಿನೈದು ಲಕ್ಷ ಅಂತ ಬರ್ದಿದೆ, ನೀನ್ ಅಷ್ಟೊಂದು ಹಣ ಅಂತ ಮಾತು ನಿಲ್ಸಿದ್ಲು. ಅಮೋಘ್ ಶ್ರೀಲೀಲಾ ಮಾತ್ಗೆ ಏನೂ ರಿಪ್ಲೈ ಮಾಡ್ಲಿಲ್ಲ. ಅದ್ರ ಬದಲಿಗೆ ಅವನು ಸೇಲ್ಸ್ ಪರ್ಸನ್ ಕಡೆ ತಿರುಗಿ, ಎಕ್ಸ್ಕ್ಯೂಸ್ ಮೀ, ಆ ಜ್ಯುವೆಲ್ರಿ ಒಂದ್ಸಲ ತೆಗೆದು ಕೊಡ್ತೀರಾ, ನನ್ನ ಹೆಂಡತಿ ಟ್ರೈ ಮಾಡಬೇಕು ಅಂತ ಹೇಳ್ದ. ಆ ಸೇಲ್ಸ್ ಪರ್ಸನ್ ಒಂದ್ಸಲ ಅಮೋಘನ್ ಡ್ರೆಸ್ ನೋಡ್ದ. ಅವನು ನೋಡಿ ಅವನು ಈ ಜ್ಯುವೆಲ್ರಿನ ಅಫೋರ್ಡ್ ಮಾಡ್ತಾನೆ ಅನ್ನೋ ನಂಬಿಕೆ ಬರ್ದೆ, I am sorry sir, ಆದ್ರೆ ಇಲ್ಲಿ ಜ್ಯುವೆಲ್ರಿನ ಕೇಸಿಂದ ತೆಗೆದು ನೋಡ್ಬೇಕು ಅಂದ್ರೆ ಅದಕ್ಕಿಂತ ಮುಂಚೆ ಅದನ್ನ ಪರ್ಚೇಸ್ ಮಾಡ್ಲೇಬೇಕು ಅಂತ ಹೇಳ್ದ.
ಆ ಹುಡುಗನ ಮಾತು ಕೇಳಿ ಅಮೋಘಗೆ ಆಶ್ಚರ್ಯ ಆಯ್ತು. ಅವನ ಆಶ್ಚರ್ಯದಿಂದ, ಏನೋ ಒಂದ್ ಜ್ಯುವೆಲ್ರಿ ಟ್ರೈ ಮಾಡ್ಬೇಕಂದ್ರೆ ಮೊದಲು ಅದನ್ನ ಪರ್ಚೇಸ್ ಮಾಡ್ಬೇಕಾ? ಇದ್ಯಾವ ಥರ ರೂಲ್ ಗುರು? ಒಂದ್ ವೇಳೆ ನನ್ನ ಹೆಂಡತಿ ಟ್ರೈ ಮಾಡ್ಲಿಲ್ಲ ಅಂದ್ರೆ ಅವಳಿಗೆ ಇದು ಇಷ್ಟ ಆಗುತ್ತೋ ಇಲ್ವೋ ಅಂತ ಹೆಂಗ್ ಗೊತ್ತಾಗುತ್ತೆ ಅಂತ ಕೇಳ್ದ. ಆ ಸೇಲ್ಸ್ ಪರ್ಸನ್, ನೀವು ಅದ್ರ ಬಗ್ಗೆ ವರಿ ಮಾಡ್ಬೇಡಿ ಸರ್, ನಮ್ ಜುವೆಲ್ಲರ್ಸ್ ಅವ್ರಿಗೆ ಕರೆಕ್ಟಾಗಿ ಫಿಟ್ ಆಗೋ ಹಾಗೆ ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೊಡ್ತಾರೆ ಅಂದ. ಇದನ್ನೆಲ್ಲ ಕೇಳಿ ಶ್ರೀಲೀಲಾಗೆ ಮುಜುಗರ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅವಳು ಸುತ್ತಲೂ ನೋಡ್ತಾ ಆಕ್ವರ್ಡ್ ಆಗಿ, ಅಮೋಘ್ ಇಲ್ಲಿ ಬೇಡ ಬಾ, ನಾವು ಬೇರೆ ಕಡೆ ನೋಡೋಣ ಅಂತ ಹೇಳೋದಕ್ಕೆ ಶುರು ಮಾಡಿದ್ಲು. ಅದೇ ಟೈಮ್ಗೆ ಶಾಪಿಗೆ ಒಬ್ಳು ಲೇಡಿ ಬಂದ್ಲು. ಅವಳು ತನ್ನ ಜೊತೆ ಇನ್ನೊಬ್ಬ ಏಜ್ಡ್ ವ್ಯಕ್ತಿನ ಕರ್ಕೊಂಬಂದಿದ್ಲು. ಶಾಪ್ ಒಳಗ್ ಬಂದಿದ್ದೆ ಆ ಲೇಡಿ ಕಣ್ಣಿಗೆ ಶ್ರೀಲೀಲಾಗ್ ಇಷ್ಟವಾದ ನೆಕ್ಲೆಸ್ ಇಷ್ಟ ಆಯ್ತು. ಅವಳು ಜೋರಾಗಿ, ಎಕ್ಸ್ಕ್ಯೂಸ್ ಮೀ, ನನಗಿದನ್ನ ಟ್ರೈ ಮಾಡ್ಬೇಕು, ಅದನ್ನ ತೆಗೆದುಕೊಡಿ ಅಂತ ಕೇಳಿದ್ಲು. ಆ ಲೇಡಿ ಹಾಕಿ ಕೇಳಿದ್ದೆ ಸೇಲ್ಸ್ ಪರ್ಸನ್ ಕ್ವಿಕ್ ಆಗಿ, okay ma'am, just a minute ಅಂತ ಹೇಳ್ತಾ ಕೇಸ್ ಅನ್ಲಾಕ್ ಮಾಡ್ದ. ಅಂದ್ರೆ ಆ ಸೇಲ್ಸ್ ಪರ್ಸನ್ ಬೇಕು ಅಂತಾನೆ ಆ ನೆಕ್ಲೆಸ್ನ ಹೊರಗೆ ತೆಗೆದು ತೋರಿಸ್ಲಿಲ್ವಾ? ಆ ಜ್ಯುವೆಲ್ರಿ ಶಾಪಲ್ಲಿ ಅಮೋಘ್ ಈ ವಿಷಯಕ್ಕೆ ಏನಾದ್ರೂ ರಾದ್ಧಾಂತ ಮಾಡ್ತಾನ? ಶ್ರೀಲೀಲಾಗೆ ಆ ಜ್ಯುವೆಲ್ರಿ ಕೊಡಿಸ್ತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.